ಅಣ್ಣವ್ರ, ನಿಮ್ಮ ಹೆಸರೇನ್ರಿ?
ಹರೀಶ್ ಸುಭಾಷ್ ಆಳೂರ್ ಅಂತ ಹೇಳಿ.
ಹರೀಶ್ ಪ್ರಸಾದ್. ಏನಾಗಿದೆ ರೀ ಅಣ್ಣವ್ರ ನಿಮ್ದು?
ಅದು ನಾ ಆಳೂರ್ ತೋಟದ ವಸ್ತಿ ಒಳಗೆ ರೀ ಆಕಳ ಕರ್ಕೊಂಡು ಹೋಗ್ಯಾರ, ಕರ ಬಿಟ್ಟು ಹೋಗ್ಯಾರ. ಮೂರು ತಿಂಗಳ ಕರ ಐತ್ರಿ, ಹಾಲು ಕುಡಿಯೋ ಕರ.
ಎಷ್ಟು ದಿನ ಆಯ್ತ್ರಿ ಅಣ್ಣ?
ಅದು ಈಗ ನೋಡ್ರಿ, ಐದು ದಿನ ಆಯ್ತು ರೀ ಇವತ್ತು.
ನೀವು ಏನು ಪೊಲೀಸ್ ಕಂಪ್ಲೀಟ್ ಅದ ಏನು ಕೊಟ್ರಿ?
ಹಾಂ, ಕೊಟ್ಟಿದ್ದೇವೆ ರೀ. ಇಪ್ಪತ್ತಾರನೇ ತಾರೀಕಿಗೆ ಕೊಟ್ಟಿದ್ದೇವೆ ರೀ, ಗ್ರಾಮೀಣ ಪೊಲೀಸ್ ಠಾಣೆ ಇಂಡಿ.
ಇಂಡಿಯಲ್ಲಿ ಕೊಟ್ಟಿರಿ.
ಹಾಂ, ಇಂಡಿ ಒಳಗೆ ಕೊಟ್ಟಿದ್ದೇವೆ.
ಏನತ್ತಾರೆ ಪಿ ಎಸ್ ಐ ಅವರು ಕೇಳೋದು ಭೇಟಿ ಆಗಿದ್ರಿ ಏನಂತ?
ಏನು ಸೂಕ್ತವಾದ ಕ್ರಮ ತಗೋತೇವಿ ಈ ಥರ ಅಂತ ಹೇಳ್ಯಾರಿ, ಬಟ್ ಇನ್ನೂ ಏನು ಇದು ಮಾಡಿಲ್ಲ.
ಈಗ ನಾಲ್ಕೈದು ದಿನ ಆದ್ರೂ
ನಾಲ್ಕು ದಿನ ಆಗೋಯ್ತು ಕರ ಬೇಕ್ರಿ ಅದು.
ಕರು ಈಗ ಕರು ಏನ್ ಮಾಡ್ತದ್ರಿ ಈಗ?
ಕರು ಏನಿಲ್ರಿ, ಒದರ್ತಾ ಒದರ್ತಾ ಇದೆ ರೀ. ಹಾಲು ಕುಡಿಯೋ ಕರ ಇದೆ ರೀ.
ಹ್ಮ್
ತಾಯಿನ ಹೊರ್ತು ಇದು ಮಾಡ್ಕೊಳಕ್ಕೆ ಹೋಗಿದ್ದಾರೆ.
ಅದಕ್ಕೆ ಈಗ ನೀವು ಏನತ್ತೀರಿ? ಪಿ ಎಸ್ ಐ ಏನ್ ಹೇಳಿರಿ ನೀವು?
ಏನಿಲ್ಲ ರೀ, ಸೂಕ್ತವಾದ ಕ್ರಮ ಕೊಡಿಸಿ ನಮ್ಮ ಬದುಕನ್ನ ನಮಗೆ ಏನಾರೇ ಒಂದು ಇದು ಮಾಡ್ಬೇಕಂತ ವಿನಂತಿ ಮಾಡ್ತೇವೆ ರೀ ಅವ್ರಿಗೆ. ನಾಲ್ಕೈದು ದಿನ ಆಯ್ತು ಸರ್, ಕೊಡಲಾಗ್ಯಾರಿ. ನಾವು ದಿನ ಬಂದು ಪೊಲೀಸ್ ಸ್ಟೇಷನ್ ಬಂದಿದ್ದೇವೆ ರೀ. ಕ್ರಮ ಜರುಗಿಸಿ ಅದು ಕೊಡ್ಬೇಕಂತ.